ಪ್ರೀತಿಯ ರೈತ ಬಾಂಧವರೇ, ನೋಡಿ, ಈ ಏನು ಕಿಸಾನ್ ಕ್ರಾಫ್ಟ್ ಸ್ಟಬಲ್ ಮೊವರ್ ಅಂತ ಹೇಳಿ ಕರಿತೀವಿ, ಇದು ನಿಮಗೆ ಅತಿ ಕಡಿಮೆ ದರದಲ್ಲಿ ನಮ್ಮ ಬನಶ್ರೀ ಅಗ್ರಿ ಅಗ್ರಿ ಹೌಸ್ನಲ್ಲಿ ದೊರೀತಾ ಇದೆ. ಬರೀ triple nine triple nine nine, ತೊಂಬತ್ತ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಗೆ ನಿಮಗೆ ಕೊಡ್ತಾ ಇದ್ದೀವಿ. ಇದು ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ. ಬೇಗ ತ್ವರಿತ ಸಮಯ ಇಲ್ಲ, ಹಾಗಾಗಿ ನೀವು ಆದಷ್ಟು ಬೇಗ ಬುಕ್ ಮಾಡಿಕೊಂಡು ತಗೋಬೋದು. ಇದು ಎಲ್ಲ ರೀತಿಯ ಕಳೆಗಳನ್ನು ಕಟ್ ಮಾಡಿ ಪೌಡ್ರ್ ಮಾಡಾಕತ್ತೆ. ನೀವು ಆದಷ್ಟು ಎಲ್ಲ ರೈತರುಗಳು ಅಡಿಕೆ ತೋಟ ಆಗಿರ್ಬೋದು, ತರಕಾರಿ, ತೆಂಗು ಎಲ್ಲ ಆಗಿರ್ಬೋದು, ಆದಷ್ಟು ಝೀರೋ ಕಲ್ಟಿವೇಷನನ್ನು ಮಾಡಿ. ಇದರಿಂದ ಎರೆಹುಳುಗಳು ಗೊಬ್ಬರಗಳು ಜಾಸ್ತಿ ಆಗೋದ್ರ ಅಲ್ಲದೆ ನಿಮಗೆ ಮಣ್ಣಿನ ಪೋಷಕಾಂಶ ಹೆಚ್ಚುತ್ತೆ. ಯಾವಾಗಲೂ ಬೇರಿಗೆ ಉಸಿರಾಡೋಕ್ಕೆ ಗಾಳಿ ಸಿಗುತ್ತೆ. ಉಳುಮೆ ಮಾಡಿಸಿದ್ರೆ ಆ ಥರ ಯಾವ ಬೇರುಗಳೆಲ್ಲ ಕಟ್ಟಾಗೋ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ನೀವು ಝೀರೋ ಕಲ್ಟಿವೇಷನ್ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದರ ಮೇಂಟೆನೆನ್ಸು ಕೂಡ ಬ ಅತಿ ಕಡಿಮೆ. ನೀವು ಆಯಿಲ್ ಹಾಕ್ಕೊಳ್ಳೋದು ಬಿಟ್ಟರೆ ಬೇರೆ ಏನು ಹೋಗೋ ಅಂಥ ಮೆಟೀರಿಯಲ್ಸ್ ಇರಲ್ಲ. ಬ್ಲೇಡ್ಗಳು ನಮ್ಮಲ್ಲಿ ಸಿಗುತ್ತೆ, ಬೆಲ್ಟು ಕೂಡ ನಮ್ಮಲ್ಲಿ ಸಿಗುತ್ತೆ. ನೀವು ಇದು ಗೇರ್ ಡ್ರೈವ್ ಆಗಿರೋದ್ರಿಂದ ನಿಮಗೆ ಮೇಂಟೆನೆನ್ಸ್ ಈಸಿ ಇರುತ್ತೆ. ಮತ್ತು ಇದಕ್ಕೆ ಪೆಟ್ರೋಲ್ ಆಪ್ರೇಟೆಡು ಇಂಜಿನು, ಹದಿಮೂರು ಎಚ್ ಪಿ ಇಂಜಿನ್ ಬರ್ತದೆ ನಿಮಗೆ.